ಎತ್ತಿನ ಗಾಡಿಯಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ಇರುವ ಎರಡು ಜಾಡಿಯನ್ನು ಹಿಡ್ಕೊಂಡು ರಾಜಯ್ಯ ನಿಧಾನವಾಗಿ ಹೋಗ್ತಾ ಇದ್ರೆ ಗಾಡಿಯಲ್ಲಿ ಹಿಂದೆ ಕೂತ್ಕೊಂಡಿರುವ ಅವನ ಹೆಂಡತಿ ಸಾವಿತ್ರಿ, ಏನಯ್ಯ ನಮ್ ಹುಡುಗಿ Anamika ಇದ್ದಕ್ಕಿದ್ದ ಹಾಗೆ ಇಷ್ಟೊಂದು ಮಾವಿನಕಾಯಿ ಉಪ್ಪಿನಕಾಯಿ ತಗೊಂಬ ಅಂತ ಏನಕ್ಕೆ ಹೇಳಿದ್ಲು, ನಿಮ್ಗೇನಾದ್ರೂ ಗೊತ್ತಾ? ಇಲ್ಲ ಸಾವಿತ್ರಿ, ಮಗಳು ನನಗೆ ಫೋನ್ ಮಾಡಿ, ಅಪ್ಪ ನಮ್ಮ ಹಿತ್ತಲಿನಲ್ಲಿರುವ ಮಾಯಾ ಮಾವಿನ ಗಿಡಕ್ಕೆ ಬಿಟ್ಟ ಮಾವಿನಕಾಯಿಯಿಂದ ಉಪ್ಪಿನಕಾಯಿ ಹಾಕಿದ್ದೀರಲ್ಲ ಅಂತ ಕೇಳಿದ್ಲು. ಹಾಕಿ ಇರ್ತೀನಿ ಅಂತ ಅಂದೆ. ಸರಿಯಪ್ಪ, ನನಗೆ ಎರಡು ಜಾಡಿ ತುಂಬಾ ಮಾವಿನಕಾಯಿ ಉಪ್ಪಿನಕಾಯಿ ತಗೊಂಬನ್ನಿ ಅಂತ ಹೇಳಿದ್ಲು. ಅದಕ್ಕೆ ನೀವು ಸರಿ ತಾಯಿ ಅಂದಿದ್ದೀರಾ, ಆದ್ರೆ ಯಾಕಮ್ಮ ಅಂತ ಕೇಳಲಿಲ್ಲ ಅಷ್ಟೇನಾ? ನಾನೇ ಅಲ್ಲ ಸಾವಿತ್ರಿ, ಅತ್ತೆಯವರ ಮನೆಯಿಂದ ಮಗಳು ಫೋನ್ ಮಾಡಿ ತವ್ರ ಮನೆಯಿಂದ ಏನ್ ತಗೊಂಬ ಅಂತ ಹೇಳಿದ್ರು ಯಾಕೆ ತಾಯಿ ಅಂತ ಕೇಳೋದಿಲ್ಲ. ಮೇಲಾಗಿ ತನ್ನ ಮಗಳು ಫೋನಲ್ಲಿ ಏನೋ ಒಂದು ತಗೊಂಬ ಅಂತ ಹೇಳಿದಾಳೆ ಅಂತ ಸಂತೋಷದಿಂದ ಇರ್ತಾರೆ. ತನ್ನ ಶಕ್ತಿಗೂ ಮೀರಿ ತಗೊಂಡೋಗಿ ಕೊಡ್ತಾರೆ. ತನ್ನ ಮಗಳ ಮುಖದಲ್ಲಿ ಕಾಣುವ ಸಂತೋಷವನ್ನು ನೋಡಿ ಸಂತೋಷ ಪಡ್ತಾರೆ. ಅಂದ್ರೆ ಏನು ನಿಮ್ಮ ಉದ್ದೇಶ? ತಂದೆಗೆ ಮಾತ್ರ ಮಗಳ ಮೇಲೆ ಅನುರಾಗ ಮಮಕಾರ ಇರುತ್ತೆ, ತಾಯಿಗೆ ಮಾತ್ರ ಇರಲ್ಲ ಅಂತನಾ? ಇಲ್ಲ ಅಂತ ನಾನೇ ಯಾವಾಗ ಅಂದೆ ಸಾವಿತ್ರಿ, ತಾಯಿ ಕೂಡ ಇರುತ್ತೆ. ಅತ್ತೆಯವರ ಮನೆಯಿಂದ ಮಗಳು ಫೋನ್ ಮಾಡಿದಾಳೆ ಅಂತ ನನ್ಗೆ ರಾತ್ರಿ ಹೇಳಿದ್ರೆ ಮಕ್ಕಳು ಹರೀಶ್ ಬವಿರಿಗಾಗಿ ಏನಾದ್ರೂ ತಿಂಡಿ ತಿನಿಸು ಮಾಡ್ತಾ ಇದ್ದೆ ಅಲ್ಲ, ಈಗ ನೋಡಿ ಮಕ್ಕಳಿಗಾಗಿ ಏನು ತಗೊಂಡು ಹೋಗದೆ ಖಾಲಿ ಕೈಯಿಂದ ಹೋಗ್ತಾ ಇದ್ದೀವಿ. ಮತ್ತೇನು ಪರವಾಗಿಲ್ಲ ಸಾವಿತ್ರಿ, ಊರಿನ ಬಸ್ ಸ್ಟ್ಯಾಂಡ್ ಹತ್ರ ಏನಾದ್ರೂ ಹಣ್ಣಿದ್ರೆ ತಗೊಂಡು ಹೋಗೋಣ. ಆ ಹಣ್ಣನ್ನು ನೋಡಿ ಸಂತೋಷ ಪಡ್ತಾರೆ. ಒಂದ್ ವೇಳೆ ಅಲ್ಲಿ ಏನೂ ಇಲ್ದೇ ಇದ್ರೆ, ಮೊದಲೇ ನಾವು ಹೀಗೆ ಗಾಡಿಯಿಂದ ಇಳಿತೀವೋ ಇಲ್ಲೋ, ಹಾಗೆ ಮಕ್ಕಳು ನಮ್ಮ ಹತ್ರ ಬಂದು ಅಜ್ಜಿ ತಾತಯ್ಯ ನಮಗಾಗಿ ಏನ್ ತಗೊಂಬಂದ್ರಿ ಅಂತ ಕೇಳ್ತಾರೆ. ಏನ್ ಹೇಳ್ಬೇಕು ಹೇಳಿ? ಏನೂ ಆಗಲ್ಲ ಸಾವಿತ್ರಿ, ನಾನು ಮೊಮ್ಮಗ ಮೊಮ್ಮಗಳಿಗೆ ಹೇಳ್ತೀನಿ, ಅವರು ನಮ್ಮನ್ನ ಅರ್ಥ ಮಾಡ್ಕೋತಾರೆ. ನೀನು ಮಾತ್ರ ದುಃಖ ಪಡ್ತಾ ನನ್ನನ್ನು ಕೂಡ ನಿನ್ನ ಮಾತಿಂದ ದುಃಖ ಕೊಡಬೇಡ ಎಂದು ಮಾತನಾಡುತ್ತಾ ಮುಂದಕ್ಕೆ ಹೋಗುತ್ತಾ ಇರ್ತಾರೆ. ಸೊಸೆ Anamika ಮನೆ ಮುಂದೆ ನಿಂತ್ಕೊಂಡು ಪದೇ ಪದೇ ರೋಡಿನ ಕಡೆ ನೋಡುತ್ತಾ ಇರುವಾಗ ಅತ್ತೆ ಶಾರದಾ ಅಲ್ಲಿಗೆ ಬರುತ್ತಾಳೆ. ಏನೇ ಸೊಸೆ, ಇಲ್ಲೇ ನಿಂತ್ಕೊಂಡು ಹಾಗೆ ರೋಡ್ ಕಡೆ ನೋಡ್ತಾ ಇದೀಯ ಯಾಕೆ? ಏನದು ವಿಷಯ? ಅಪ್ಪಂಗೆ ಫೋನ್ ಮಾಡಿ ಮನೆಯಲ್ಲಿಟ್ಟ ಮಾವಿನಕಾಯಿ ಉಪ್ಪಿನಕಾಯಿ ತಗೊಂಬ ಅಂತ ಹೇಳ್ದೆ ಅತ್ತೆ, ತಗೊಂಡು ಹೊರಡ್ತಾ ಇದ್ದೀನಿ ಅಂತ ಅಪ್ಪ ಹೇಳಿದ್ರು. ಇನ್ನೂ ಬಂದಿಲ್ಲ ಏನೋ ಅಂತ ನೋಡ್ತಾ ಇದ್ದೀನಿ. ಅಬ್ಬಾ ಸೊಸೆ, ನಿಮ್ಮಪ್ಪ ತಗೊಂಬರೋದು ಮಾವಿನಕಾಯಿ ಉಪ್ಪಿನಕಾಯಿ ಅರ್ಧ ಕೆಜಿ ಬಂಗಾರವೇನೂ ಅಲ್ಲ, ನೀನು ಅಷ್ಟೆಲ್ಲ ಎದುರು ನೋಡೋದಕ್ಕೆ. ಹೋಗು, ಹೋಗಿ ಮನೆ ಕೆಲಸ ನೋಡ್ಕೋ ಹೋಗು. ಅತ್ತೆ, ಈಗ ನಮ್ಮಪ್ಪ ತಗೊಂಬರ್ತಾ ಇರೋ ಮಾವಿನಕಾಯಿ ಉಪ್ಪಿನಕಾಯಿ ಬಂಗಾರಕ್ಕಿಂತ ಹೆಚ್ಚು ಬೆಲೆ ಬಾಳುವಂಥದ್ದು. ಅಮ್ಮ ಅಪ್ಪನ ಪ್ರೇಮ ಇರುತ್ತೆ, ಅದು ಬಂಗಾರದಲ್ಲಿರಲ್ವಲ್ಲ. ಸಾಕು ಬಿಡೆ ಸಂಭ್ರಮ, ನಿನಗೆ ಇದ್ದಾರೆ ದೊಡ್ಡಗ ಅಪ್ಪ ಅಮ್ಮ, ಅವ್ರಿಗೆ ಇರುತ್ತೆ ಪ್ರೇಮ. ಮಗಳು ಫೋನ್ ಮಾಡಿ ಹೇಳಿದ್ರೆ ಮಾವಿನಕಾಯಿ ತಗೊಂಬಂದ್ ಕೊಡೋದು ಕೂಡ ದೊಡ್ಡದೇನಾ, ಅದು ಕೂಡ ಪ್ರೇಮನಾ? ಹೌದು ಅತ್ತೆ ಎಂದು Anamika ಅನ್ನುತ್ತಾ ಇರುವಾಗಲೇ ಎತ್ತಿನ ಗಾಡಿ ಬಂದು ಶಾರದಳ ಮನೆ ಮುಂದೆ ನಿಲ್ಲುತ್ತದೆ. ರಾಜಯ್ಯ ಸಾವಿತ್ರಿ ಗಾಡಿಯಿಂದಿಳಿದು ಮನೆಯ ಹೊರಗೆ ನಿಂತಿರುವ ಶಾರದಳನ್ನು ಮಾತನಾಡಿಸುತ್ತಾರೆ.
ಚೆನ್ನಾಗಿದ್ದೀಯಾ ತಂಗಿಯಮ್ಮ? ಚೆನ್ನಾಗಿದ್ದೀನಿ ಅಣ್ಣಯ್ಯ, ಈಗ್ಲೇನ ಬರೋದು? ಒಳಗಡೆಗೆ ಬನ್ನಿ. ಹೇಗಿದ್ದೀರಾ ಅತ್ತಿಗೆ? ನೋಡ್ತಾ ಇದ್ದೀಯಲ್ಲ ಅತ್ತಿಗೆ, ಯಾವ ರೋಗವೂ ಇಲ್ಲದೆ ಗಟ್ಟಿಯಾಗಿದ್ದೀನಿ, ಬನ್ನಿ ಒಳಗಡೆಗೆ. ಸಾವಿತ್ರಿ, ನೀನು ತಂಗಿಯಮ್ಮ ಮನೆಯೊಳಗೆ ಹೋಗಿ, ನಾನು ಮಗಳು ಉಪ್ಪಿನಕಾಯಿ ಜಾಡಿನ ತಗೊಂಬರ್ತೀವಿ. ಏನ್ ತಾಯಿ, ಚೆನ್ನಾಗಿದ್ಯಾ? ಚೆನ್ನಾಗಿದ್ದೀನಿ ಅಪ್ಪ ಎಂದು ತಂದೆ ಮಗಳು ಇಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಶಾರದಾ ಸಾವಿತ್ರಿ ಒಳಗಡೆಗೆ ಹೋಗುತ್ತಾರೆ. Anamika ರಾಜ ಇಬ್ಬರು ಒಂದೊಂದು ಮಾವಿನಕಾಯಿ ಜಾಡಿಯನ್ನು ಹಿಡ್ಕೊಂಡು ಮನೆಯೊಳಗೆ ಬರ್ತಾರೆ. ಮನೆಯೊಳಗೆ ಶಾರದಾ ಸಾವಿತ್ರಿ ಕೂತಿರುತ್ತಾರೆ. Anamika ರಾಜಯ್ಯ ಉಪ್ಪಿನಕಾಯಿ ಜಾಡಿಯನ್ನ ಅಡಿಗೆ ಮನೆಯಲ್ಲಿ ಇಡ್ತಾರೆ. ಉಪ್ಪಿನಕಾಯಿಯ ವಾಸನೆಗೆ Anamika ಬಹಳ ಸಂತೋಷ ಪಡುತ್ತಾಳೆ. ಏನ್ ತಾಯಿ, ಇಲ್ಲೆಲ್ಲ ಚೆನ್ನಾಗಿದೆ ಅಲ್ಲಮ್ಮ? ಚೆನ್ನಾಗಿದೆ ಅಪ್ಪ, ಆದ್ರೂ ನೀವೇನಕ್ಕೆ ಹಾಗೆ ಕೇಳಿದ್ರಿ? ಚಳಿಗಾಲ ಮೇಲಾಗಿ ನಮ್ಮ ಮನೆಯಲ್ಲಿರುವ ಮಾಯಾ ಮಾವಿನಕಾಯಿ ಉಪ್ಪಿನಕಾಯಿನ ಜಾಡಿನ ತಗೊಂಬ ಅಂತ ಹೇಳ್ದೆ ಇಲ್ಲ. ಏನಾದ್ರೂ ಸಮಸ್ಯೆ ಇದ್ರೆ ಹೇಳು ತಾಯಿ. ಅಪ್ಪ, ನೀನು ತಂದೆ ಆಗಿದ್ರಿಂದ ನಿನ್ನ ಭಯ ನನಗೆ ಅರ್ಥವಾಗಿದೆ. ಇಲ್ಲಿ ನಾನು ಚೆನ್ನಾಗಿದ್ದೀನಪ್ಪ, ನನಗೆ ಬಂದ ಕಷ್ಟವೇನೂ ಇಲ್ಲ. ನೀವು ಅಂದ ಹಾಗೆ ಇದು ಚಳಿಗಾಲ ಇಲ್ಲ ಅಂತಲ್ಲ, ಆದರೆ ನಾನು ಮಾವಿನಕಾಯಿ ಉಪ್ಪಿನಕಾಯಿನ ತಗೊಂಬ ಅಂತ ಹೇಳಿದ್ದಕ್ಕೆ ಬೇರೆ ಕಾರಣ ಇದೆ ಅಪ್ಪ. ಬೇರೆ ಕಾರಣನಾ? ಏನದು ತಾಯಿ ಅದು? ಆ ಕಾರಣವೇನೋ ನನಗೆ ಹೇಳ್ಬಾರ್ದಾ? ಹೌದಪ್ಪ, ನಿಂಗೆ ಹೇಳ್ಬಾರ್ದು, ಅದಕ್ಕೆ ಅಂತ ಹೇಳ್ತಾ ಇಲ್ಲ. ನಾನು ಚೆನ್ನಾಗಿದ್ದೀನಲ್ಲ, ನನ್ ಬಗ್ಗೆ ನೀವು ಆಲೋಚಿಸಿ ಏನು ದುಃಖ ಪಡಬೇಡಿ. ಸರಿ ಕಣಮ್ಮ ತಾಯಿ, ನೀನು ಸಂತೋಷವಾಗಿರೋದೇ ನಮಗೆ ಬೇಕಾಗಿರೋದು. ಬಾ ತಾಯಿ, ಅಲ್ಲಿ ನಿಮ್ಮ ಅಮ್ಮ ಅತ್ತೆ ಎದುರು ನೋಡ್ತಾ ಇರ್ತಾರೆ ಎಂದು ಹೇಳಿ ಶಾರದಾ ಸಾವಿತ್ರಿ ಹತ್ರ ಬರುತ್ತಾರೆ. ಸಾವಿತ್ರಿ, ಇನ್ ಹೋಗೋಣ ಬಾ. ಅಯ್ಯೋ ಅಣ್ಣಯ್ಯ, ಕುಡಿಯೋ ನೀರು ಕೂಡ ಕುಡಿದೆ ಹೋಗ್ತಾ ಇದ್ದೀರಾ? ಸೊಸೆ, ನೀರ್ ತಗೊಂಬಂದು ಕೊಡು, ಕುಡಿದು ಹೋಗ್ತಾರೆ. ಹೊರಗಡೆ ಅವ್ರಿಗೇನೋ ಕೆಲಸವಿರೋ ಹಾಗಿದೆ. ಹಾಗೆ ಅತ್ತೆ ಎಂದು Anamika ಹೋಗುತ್ತಾಳೆ. ರಾಜಯ್ಯ ಸಾವಿತ್ರಿ ಶಾರದಾ ಮಾತನಾಡಿಕೊಳ್ಳುತ್ತಾ ಇರುವಾಗ Anamika ನೀರು ತೆಗೆದುಕೊಂಡು ಬಂದು ಕೊಡುತ್ತಾಳೆ. ರಾಜಯ್ಯ ಸಾವಿತ್ರಿ ಕುಡಿದು ಹೊರಟು ಹೋಗುತ್ತಾರೆ. ಏನು ಸೊಸೆ, ಹೊರಟೋದ್ರ ನಿಮ್ಮ ಅಮ್ಮ ಅಪ್ಪ? ಹೊರಟೋದ್ರತ್ತೆ, ಈಗ ನಾವು ನಮ್ಮ ಅಮ್ಮ ಅಪ್ಪ ತೆಗೆದುಕೊಂಡು ಬಂದ ಮಾವಿನಕಾಯಿ ಉಪ್ಪಿನಕಾಯಿ ಹತ್ರ ಹೋಗೋಣ ಬನ್ನಿ ಎಂದು ಶಾರದಳನ್ನು ಕರೆದುಕೊಂಡು ಮಾವಿನಕಾಯಿ ಪಚ್ಚಡಿ ಇರುವ ಜಾಗಕ್ಕೆ ಹೋಗುತ್ತಾಳೆ. ಮಾವಿನಕಾಯಿ ವಾಸನೆ ಇಬ್ಬರಿಗೂ ಹಿಡಿಸುತ್ತದೆ. ಅತ್ತೆ, ಈ ದಿನದಿಂದ ನಾನು ಮಾಯಾ uppinakayi biryani ಮಾಡಿ ಮಾರಲಿಕ್ಕೆ ಶುರು ಮಾಡ್ತೀನಿ. ಜನ ಅಂತೂ ಬಹಳ ಇಷ್ಟದಿಂದ ತಿಂತಾರೆ. ನಾನು ನಾನು ಬಹಳ ದುಡ್ಡು ಸಂಪಾದಿಸ್ತೀನಿ. ನಮ್ಮ ಪಂದ್ಯದಲ್ಲಿ ನಾನೇ ಗೆಲ್ತೀನಿ. ಸರಿ ಕಣೆ ಸೊಸೆ, ಮೊದಲಂತೂ ಬಿಸಿ ಬಿಸಿ ಅನ್ನದಿಂದ ಉಪ್ಪಿನಕಾಯಿನ ಕಲ್ಸ್ಕೊಂಡು ತಿಂದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ದಿಯಲ್ಲ, ಕಲ್ಸು, ನಾನು ತಿಂತೀನಿ. ಹಾಗೆ ಅತ್ತೆ ಎಂದು ಬಿಸಿ ಬಿಸಿ ಅನ್ನದಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ಕಲಸಿ ಶಾರದಳಿಗೆ ಕೊಡುತ್ತಾಳೆ. ಅತ್ತೆ, ಮಗಳಿಗೆ ತವರು ಮನೆ ಜೊತೆ ಇರುವ ಅನುಬಂಧ ಎಷ್ಟು ದೊಡ್ಡದು ನಾನು ಹೇಳಿದ್ರು ನಿಮ್ಗೆ ಅರ್ಥವಾಗಲ್ಲ. ಅರ್ಥ ಮಾಡಿಕೊಳ್ಳುವ ಮನಸ್ಸು ಕೂಡ ನಿಮ್ಗೆ ಇಲ್ಲ.
ಹೌದು ಸೊಸೆ, ನನಗೆ ಮಗಳಿಲ್ಲ. ಮದುವೆ ಮಾಡಿ ಅತ್ತೆ ಮನೆಗೆ ಅವಳನ್ನ ಕಳಿಸ್ಲಿಲ್ಲ. ಅಯ್ಯೋ, ನನ್ನ ಉದ್ದೇಶ ಅದಲ್ಲ ಅತ್ತೆ. ಅತ್ತೆನ ಹಿಡ್ಕೊಂಡು ನಿನಗೆ ಮಗಳಿಲ್ಲ ಅಂತ್ಯಾ? ಎಷ್ಟು ಪೊಗರೆ ನಿಂಗೆ. ಕೆಲಸದಿಂದ ನನ್ ಮಗ ರಮೇಶ ಮನೆಗೆ ಬರ್ಲಿ ನೋಡು, ಆಗ ಇರುತ್ತೆ ನಿನಗೆ ವಿಷಯ. ನನ್ನನ್ನ ಹಿಡ್ಕೊಂಡು ನಿನಗೆ ಮಗಳಿದ್ರೆ ಅವಳಿಗೆ ಮದುವೆ ಮಾಡಿ ಅತ್ತೆ ಮನೆಗೆ ಕಳಿಸ್ತಾ ಇದ್ರೆ ತವರು ಮನೆಯಿಂದ ಮಗಳನ್ನು ಕಳಿಸುವ ಪ್ರೇಮ ಏನು ಅಂತ ನಿನಗೆ ಅರ್ಥವಾಗುತ್ತೆ ಅಂತ್ಯಾ? ಇನ್ನು ನಾನು ಬದುಕೋಲ್ಲ, ಅಮ್ಮೋ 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 ಎಂದು ದುಃಖ ಪಡುತ್ತಾ ಅಲ್ಲಿಂದ ಉಪ್ಪಿನಕಾಯಿ ಕಲಸಿರುವ ಅನ್ನದ ಪ್ಲೇಟ್ ಅನ್ನು ತೆಗೆದುಕೊಂಡು ತನ್ನ ರೂಮಿಗೆ ಹೋಗುತ್ತಾಳೆ. ಅದು ತಿಳಿಯದೆ Anamika ದುಃಖ ಪಡುತ್ತಾ ಹೀಗಂದ್ಕೋತಾಳೆ, ಈಗ ನಾನು ಏನ್ ಮಾಡ್ಬೇಕು? ನಾನು ಹೇಳಿದ ಉದ್ದೇಶ ಬೇರೆ, ಅತ್ತೆ ಅರ್ಥ ಮಾಡ್ಕೊಂಡಿದ್ದ ಉದ್ದೇಶನೇ ಬೇರೆ. ದೇವ್ರೆ, ಈ ದಿನ ನನಗೆ ನನ್ ಗಂಡನ ಕೈಯಲ್ಲಿ ಏಟು ತಪ್ಪಲ್ವಾ ಎಂದು ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾ ಶಾರದಳ ರೂಮಿನ ಹತ್ರ ಬರುತ್ತಾಳೆ. Anamika ಎಷ್ಟು ಕರೆದರೂ, ಬಾಗಿಲ ಮೇಲೆ ಎಷ್ಟು ಹೊಡೆದರೂ ಶಾರದಾ ತೆಗೆಯುವುದಿಲ್ಲ. ಅದರಿಂದ Anamika ಗಾಬರಿಯಾಗುತ್ತಾ ಕಿಟಕಿ ಹತ್ರ ಬಂದು ನೋಡ್ತಾಳೆ. ಶಾರದಾ ಒಳಗೆ ಕೂತ್ಕೊಂಡು ಉಪ್ಪಿನಕಾಯಿ ಕಲಸಿದ ಬಿಸಿ ಬಿಸಿ ಅನ್ನ ತಿಂತಾ ಇರ್ತಾಳೆ. ಅದನ್ನು ನೋಡಿ Anamika ಕಣ್ಣೀರು ಒರೆಸಿಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಆ ದಿನ ಸಾಯಂಕಾಲ Anamika ಒಂದು ಒಳ್ಳೆಯ ಜಾಗ ನೋಡಿಕೊಂಡು uppinakayi biryani ಮಾರಲಿಕ್ಕೆ ಶುರು ಮಾಡುತ್ತಾಳೆ. ಬನ್ನಿ ಸ್ವಾಮಿ ಬನ್ನಿ, ಚಳಿಗಾಲದಲ್ಲಿ ಬಿಸಿ ಬಿಸಿ ಮಾಯ ಉಪ್ಪಿನಕಾಯ biryani. ಸಿಂಗಲ್ ಪ್ಲೇಟ್ ಆದ್ರೆ ಐವತ್ತು ರೂಪಾಯಿ, ಇನ್ನು ಫುಲ್ ಪ್ಲೇಟ್ ಅಂದ್ರೆ ನೂರು ರೂಪಾಯಿ. ಇದು ಮಾಯ ಉಪ್ಪಿನಕಾಯಿಯ ಪಚ್ಚಡಿ biryani. ನೀವು ಹೇಗೆ ಕೋರಿಕೊಂಡ್ರೆ ಹಾಗೆ ಈ ಮಾಯ uppinakayi biryani ಬದಲಾಗಿ ಹೋಗುತ್ತೆ ಎಂದು ಅನ್ನುತ್ತಾ ಇದ್ದರೆ ಕಿಶೋರ್, ಸುಧಾಕರ್ ಅನ್ನುವ ಇಬ್ಬರು ವ್ಯಕ್ತಿಗಳು ಬರುತ್ತಾರೆ. ಶಾರದಾ ಅಯೋಮಯದಿಂದ ನೋಡ್ತಾ ಇರ್ತಾಳೆ. ಏನು ತಾಯಿ, ಇದು ಮಾಯಾ ಉಪ್ಪಿನಕಾಯಿ ಬಿರಿಯಾನಿನಾ? ನಾವ್ ಹೇಗ್ ಅಂದ್ಕೊಂಡ್ರೆ ಹಾಗೆ ಬದಲಾಗುತ್ತಾ? ಹೌದು ಸ್ವಾಮಿ, ನೀವು ಬಿಸಿ ಬಿಸಿಯಾಗಿ ಇರ್ಬೇಕು ಅಂದ್ರೆ ಬಿಸಿಯಾಗಿ ಇರುತ್ತೆ, ಇಲ್ಲ ತಣ್ಣಗೆ ಇರ್ಬೇಕು ಅಂದ್ರೆ ತಣ್ಣಗಿರುತ್ತೆ. ಖಾರ ಉಪ್ಪು ಹೆಚ್ಚಾಗಿ ಇರ್ಬೇಕು ಅಂದ್ರೆ ಖಾರ ಉಪ್ಪು ಹೆಚ್ಚಾಗಿ ಆಗುತ್ತೆ, ಕಡಿಮೆ ಆಗಿರ್ಬೇಕು ಅಂದ್ಕೊಂಡ್ರೆ ಕಡಿಮೆ ಆಗಿ ಇರುತ್ತೆ. ಅಷ್ಟೇ ಅಲ್ಲ, ನೀವು ತಿಂದ ಹಾಗೆ ಫೀಲಿಂಗ್ ಇರ್ಬೇಕು ಅಂದ್ಕೊಂಡ್ರೆ ಹಾಗೆ ನಡೆಯುತ್ತೆ. ಬಿಲ್ ಮಾತ್ರ ಕಟ್ಟಲೇಬೇಕು, ಇಲ್ಲ ಅಂದ್ರೆ ನಡೆಯಲ್ಲ. ನೀನ್ ಹೇಳಿದ್ರೆ ನಾನ್ ನಂಬಲ್ಲ. ಒಂದು ನಿಮಿಷ ನಿಲ್ಲಿ, ಈಗ ನಾನು ಪ್ಲೇಟ್ ಅಲ್ಲಿ ಅನ್ನ ಹಾಕೊಡ್ತೀನಿ, ಅದು ನೀವು ಅಂದುಕೊಂಡ ಹಾಗೆ ನಡೆದ್ರೆ ನನಗೆ ಡಬಲ್ ಅಮೌಂಟ್ ಕೊಡ್ಬೇಕು. ನಡೆಯದೇ ಇದ್ರೆ ನೀವು ತಿಂದಿದ್ದಕ್ಕೆ ಬಿಲ್ ಕಟ್ಟಬೇಡಿ, ಏನಂತೀರಾ? ಇದಕ್ಕೆ ನಾನು ಒಪ್ಕೋತಾ ಇದ್ದೀನಿ ಎಂದು ಸುಧಾಕರ್ ಹೇಳಿದ್ದರಿಂದ Anamika ಒಂದು ಪ್ಲೇಟ್ ತುಂಬಾ ಮಾಯ uppinakayi biryani ಕೊಡುತ್ತಾಳೆ. ಸುಧಾಕರ್ ಆ ಮಾಯ uppinakayi ಬಿರಿಯಾನಿಯನ್ನ ಆಸೆಯಿಂದ ನೋಡುತ್ತಾ, ಈಗ uppinakayi biryani ಬಹಳ ಬಿಸಿಯಾಗಿರ್ಬೇಕು, ಹೊಗೆ ಬರಬೇಕು ಎಂದು ಹೇಳುತ್ತಾ ಇರುವಾಗ ಅವನು ಹಿಡಿದುಕೊಂಡ biryani ಪ್ಲೇಟಿನಿಂದ ಬಿಸಿ ಬಿಸಿ ಹೊಗೆ ಮೇಲಕ್ಕೆ ಬರ್ತಾ ಇರುತ್ತೆ. ಅವನ ಕೈ ಸುಡ್ತಾ ಇರುತ್ತೆ. ತಕ್ಷಣ, ಅಮ್ಮ ಇದೇನು ಇಷ್ಟು ಬಿಸಿಯಾಗಿ ಹೋಗಿದೆ, ಹೊಗೆ ಬೇರೆ ಬರ್ತಾ ಇದೆ, ಈಗ uppinakayi biryani ಕೂಲ್ ಆಗ್ಬೇಕು ಎಂದು ಸುಧಾಕರ್ ಹೇಳುತ್ತಲೇ ಅವನ ಕೈಯಲ್ಲಿರುವ ಪ್ಲೇಟ್ನಲ್ಲಿರುವ uppinakayi biryani ಕೂಲಾಗಿ ಹೋಗುತ್ತೆ. ಸುಧಾಕರ್ ಸಂತೋಷ ಪಡುತ್ತಾ, ವಾರೆ ವಾ, ನಿಜಕ್ಕೂ ಇದು ಮಾಯಾ uppinakayi biryani ಮಹಾ ರುಚಿಯಾಗಿರ್ಬೇಕು ಎಂದು ಚಕಚಕ ತಿನ್ನುತ್ತಾ ಇರ್ತಾನೆ ಸುಧಾಕರ್. ಅದನ್ನು ನೋಡಿ Anamika ಸಂತೋಷ ಪಡುತ್ತಾಳೆ. ಇನ್ನು ಕಿಶೋರ್ ಕೂಡ ತಡ ಮಾಡದೆ ಅವನು ಕೂಡ ಒಂದು ಸಿಂಗಲ್ ಪ್ಲೇಟ್ ಬಿರಿಯಾನಿನ ಹಾಕಿಸ್ಕೊಳ್ತಾನೆ. ಗಬಗಬಾ ತಿಂತಾ ಇರ್ತಾನೆ. ನಾನು ಸಾಕು ಅಂತ ಹೇಳುವವರೆಗೂ ನನ್ನ ಪ್ಲೇಟು ಮಾಯ uppinakayi ಬಿರಿಯಾನಿಯಿಂದ ಇರ್ಬೇಕು ಎಂದು ಕೋರಿಕೊಳ್ಳುತ್ತಾನೆ. ಆದ್ರೆ ಅದು ಫಲಿಸುವುದಿಲ್ಲ. ಅವನ ಪ್ಲೇಟ್ನಲ್ಲಿರುವ biryani ಆಗಿ ಹೋಗುತ್ತೆ. ಇದು ದಗ, ಮೋಸ, ವಂಚನೆ. ಇದು ಮಾಯ uppinakayi biryani ಅಲ್ಲ. ನಾನು ಕೋರಿಕೊಂಡಿದ್ದು ನಡೀಲಿಲ್ಲ, ಸುಧಾಕರ್ ಕೋರ್ಕೊಂಡಿದ್ದು ನಡೀತು. ಇದೇನೋ ಮೋಸವಾಗಿದೆ. ಮೋಸ ನನ್ನ ಮಾಯ uppinakayi ಬಿರಿಯಾನಿಲಿಲ್ಲ ಸ್ವಾಮಿ, ನಿಮ್ಮ ಕೈಯಲ್ಲೇ ಇದೆ. ನಿಮಗೆ ಬಂದ ಅತ್ಯಾಸೆಯಲ್ಲಿದೆ. ಅದಕ್ಕೆ uppinakayi biryani ಹೆಚ್ಚಾಗಿ ಬರ್ಲಿಲ್ಲ. ಕ್ಷಮಿಸು Anamika, ಇನ್ ಮೇಲಿಂದ ಹಾಗೆ ಮಾಡಲ್ಲ, ಹಾಗೆ ಅನ್ನಲ್ಲ ಬಿಡು ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಹಾಗೆ ಆ ದಿನದಿಂದ Anamika ಸಾಯಂಕಾಲದ ವೇಳೆಯಲ್ಲಿ ಬಿಸಿ ಬಿಸಿಯಾಗಿ ಮಾಯ uppinakayi biryani ಮಾಡಿ ಮಾರ್ತಾ ದುಡ್ಡು ಸಂಪಾದಿಸುವುದು ನಡೀತಾ ಇರುತ್ತೆ. ಚೆನ್ನಾಗಿ ತನ್ನ ಕುಟುಂಬವನ್ನು ನೋಡಿಕೊಳ್ಳುತ್ತಾ ಇರ್ತಾಳೆ Anamika. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಹೈವೇ ಮೇಲಿರುವ ಅತ್ತೆ ಸೊಸೆಯರ ಹೋಟೆಲ್ ಅದು. ಶಾರದಾ Anamika ಇಬ್ಬರು ಸೇರಿ ಎರಡು ವರ್ಷಗಳಿಂದ ಲಾಭದಿಂದ ನಡೆಸಿಕೊಳ್ಳುತ್ತಾ ಬಂದ ದುಡ್ಡಿನಲ್ಲಿ ಅರ್ಧ ಅರ್ಧ ಹಂಚಿಕೊಳ್ಳುತ್ತಾ ಇದ್ರು. ಎಲ್ಲರೂ ಸೇರಿ ಒಂದೇ ಮನೆಯಲ್ಲಿ ಆನಂದದಿಂದ ಇರ್ತಾ ಇದ್ರು. ಈ ವರ್ಷದಲ್ಲಿ ಚಳಿಗಾಲ ಅವರ ಹೋಟೆಲ್ ಮೇಲೆ ಯಾರ ದೃಷ್ಟಿ ಕಣ್ಣು ಬಿದ್ದಿತೇನೋ, ನಿಜಕ್ಕೂ ನಡೆಯುತ್ತಾನೇ ಇರಲಿಲ್ಲ. ಯಾರೂ ಬಂದು ತಿಂತಾ ಇರ್ಲಿಲ್ಲ. ಕನಿಷ್ಠ ಬಿಸಿ ಬಿಸಿಯಾಗಿರುವ ಟೀ ಕೂಡ ಕುಡಿತಾ ಇರ್ಲಿಲ್ಲ. ಒಂದು ದಿನ ರಾತ್ರಿ ಅತ್ತೆ ಸೊಸೆಯರು ಮೈತುಂಬಾ ಬೆಡ್ಶೀಟ್ ಹೊತ್ಕೊಂಡು ಹೋಟೆಲ್ ಮುಂದೆ ಎರಡು ಕುರ್ಚಿ ಹಾಕೊಂಡು ಕೂತಿರ್ತಾರೆ. ಏನ್ ಮಾಡೋಣ ಅತ್ತೆ? ನನಗ್ ಮಾತ್ರ ಏನ್ ಗೊತ್ತು ಸೊಸೆ, ಎರಡು ವರ್ಷ ಯಾವ ಕಾಲವಾದ್ರೂ ನಮ್ಮ ಹೋಟೆಲ್ ಚೆನ್ನಾಗಿ ನಡೆದಿತ್ತು. ನಮ್ಮ ಹೋಟೆಲ್ ಅಲ್ಲಿ ತಿಂದವರೆಲ್ಲ ಊಟ ಚೆನ್ನಾಗಿದೆ ಅಂತ ಮೆಚ್ಕೋತಾ ಇದ್ರು. ಅಂತದ್ದು ಈ ಚಳಿಗಾಲದಲ್ಲಿ ಯಾರು ಬಾರ್ದೇ ಇರೋದೇನು ಸೊಸೆ? ನನ್ಗಂತೂ ನಿಜಕ್ಕೂ ಏನು ಅರ್ಥವಾಗ್ತಿಲ್ಲ. ದೊಡ್ಡವರು ತಾವೇ ಹಾಗಂದ್ರೆ ಹೇಗೆ ಅತ್ತೆ? ಅಯ್ಯೋ ಸೊಸೆ, ಏಟು ತಗುಲಿದೆ ಅಂದ್ರೆ ಔಷಧಿ ಹಚ್ತೀನಿ, ರಕ್ತ ಬರ್ತಾ ಇದ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ, ಅಡ್ಗೆಯಲ್ಲಿ ಉಪ್ಪಿಲ್ಲ ಅಂದ್ರೆ ತಗೊಂಬಂದು ಹಾಕ್ತೀನಿ, ಅಡ್ಗೆ ಮಾಡು ಅಂತ ಹೇಳಿದ್ರೆ ಬ್ರಹ್ಮಾಂಡವಾಗಿ ಅಡ್ಗೆ ಮಾಡ್ತೀನಿ ಅಷ್ಟೇ ಹೊರತು ಈ ಚಳಿಗಾಲ ನಮ್ಮ ಹೋಟೆಲ್ಗೆ ಯಾರು ಯಾಕೆ ಬರ್ತಾ ಇಲ್ಲ ಅಂತಂದ್ರೆ ನಾನು ಏನ್ ಹೇಳ್ತೀನಿ? ಬಂದ ಲಾಭ ತಗೋತಾ ಇರುವಾಗ ಯಾಕೆ ಬರೋದಿಲ್ಲ ಅಂತ ಕೂಡ ಹೇಳ್ಬೇಕಲ್ಲ. ಲಾಭ ನಾನು ಮಾತ್ರನೇ ತಗೊಂತಾ ಇಲ್ವಲ್ಲೇ? ನಾನು ತಗೊಂತಾ ಇದ್ದೀನಿ ಅತ್ತೆ, ಅದಕ್ಕೆ ಅಲ್ವಾ ನಾನು ಆಲೋಚನೆ ಮಾಡ್ತಾ ಇದ್ದೀನಿ. ಆದ್ರೂ ನನ್ ತಲೆಗೆ ಏನು ಹೊಳಿತಾ ಇಲ್ಲ. ಯಾಕೆ ನಮ್ಮ ಹೋಟೆಲ್ ಹೀಗಾಯ್ತು? ಎಷ್ಟು ಆಲೋಚನೆ ಮಾಡಿದ್ರು ಅರ್ಥವಾಗ್ತಾ ಇಲ್ಲ. ಆಲೋಚಿಸಿ ಆಲೋಚಿಸಿ ತಲೆನೋವು ಕೂಡ ಬರ್ತಾ ಇದೆ. ನನಗ್ ಮಾತ್ರ ಸೊಂಟ ನೋವು ಬರ್ತಾ ಇದೆಯಾ ಸೊಸೆ, ನಂಗ್ ಕೂಡ ತಲೆನೋವೇ ಬರ್ತಾ ಇದೆ ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಕೂಲಿ ಕೆಲಸ ಮುಗಿಸಿಕೊಂಡು ತಂದ ಮಗ ಪ್ರಸಾದ್ ರಮೇಶರು ಅವರ ಹತ್ರಕ್ಕೆ ಬರ್ತಾರೆ. ಶಾರದಾ Anamika ಇಬ್ಬರು ಎದ್ದು ನಿಲ್ಲುತ್ತಾರೆ. ಪ್ರಸಾದ್ ರಮೇಶರು ಹೋಟೆಲ್ ಅನ್ನು ನೋಡುತ್ತಾರೆ. ಯಾರೂ ಇಲ್ಲ, ಎಲ್ಲ ಖಾಲಿಯಾಗಿರುತ್ತೆ. ಲೈಟ್ಸ್ ಮಾತ್ರ ಜೋರಾಗಿ ಬೆಳಗ್ತಾ ಇರುತ್ತೆ.
ಶಾರದಾ, ಈ ದಿನ ಕೂಡ ನಮ್ಮ ಹೋಟೆಲ್ಗೆ ಕಸ್ಟಮರ್ಸ್ ಬರ್ಲಿಲ್ಲಲ್ವಾ? ಹೌದು ರೀ. ಅಂತದ್ದು ಇಷ್ಟೆಲ್ಲ ಲೈಟ್ ಏನಕ್ಕೆ ಹಾಕ್ತಾ ಇದ್ದೀರಾ? ಕರೆಂಟ್ ಬಿಲ್ ಕಟ್ಟೋದೇ ಬಹಳ ಕಷ್ಟವಾಗ್ತಾ ಇದೆ. ಕಷ್ಟ ಅನ್ನೋ ಮಾತು ನಿಜನೇ ಮಾವಯ್ಯ, ಆದ್ರೆ ಇದು ಹೀಗಿದ್ರೆ ಯಾರಿಗಾದ್ರೂ ಇಲ್ಲಿ ಕಾಣಿಸುತ್ತೆ ಅಲ್ವಾ? ಮತ್ತೆ ಲೈಟ್ಸ್ ಇಲ್ದೇ ಇದ್ರೆ ಏನ್ ಚೆನ್ನಾಗಿರುತ್ತೆ ಮಾವಯ್ಯ? ಮತ್ತೆ ಯಾರು ಬಾರದಿದ್ದಾಗ ಇನ್ನು ಹೋಟೆಲ್ ಏನಕ್ಕೆ ತೆಗೆದು ಈ ಚಳಿಗೆ ಕಷ್ಟಪಡ್ತಾ ಕೂತಿದ್ದೀರಾ? ಬನ್ನಿ ಮನೆಗೆ. ಮನೆ ಹತ್ರ ನೀವಿಲ್ದೆ ನಾವು ಇಲ್ದೆ ಮಕ್ಕಳು ಎಷ್ಟು ಕಷ್ಟಪಡ್ತಾ ಇದ್ದಾರಲ್ಲ. ಅದು ರೀ, ನೀವು ಮಾವಯ್ಯ ಹೋಗಿ, ನಾನು ಅತ್ತೆ ಹತ್ತು ಗಂಟೆವರೆಗೂ ಯಾರಾದ್ರೂ ಬರ್ತಾರೇನೋ ಅಂತ ನೋಡ್ತೀವಿ. ಸೊಸೆ, ನೀನು ನಿಮ್ಮ ಅತ್ತೆ ರಾತ್ರಿ ಹತ್ತು ಗಂಟೆವರೆಗೆ ನೋಡಿದ್ರು ಯಾರು ಬರೋದಿಲ್ಲ, ಆದ್ರೂ ಈಗ್ಲೇ ಬರ್ದೇ ಇರೋರು ಆಗ ಬರ್ತಾರೆ ಅಂತ ಹೇಗೆ ಅಂತೀಯ ಹೇಳು? ಏನೋ ಒಂದು ಚಿಕ್ಕ ಆಸೆ ಮಾವಯ್ಯ. ಅಂತಹ ಆಸೆಯನ್ನು ಇಟ್ಕೋಬೇಡ ಸೊಸೆ. ನಿಮ್ಮ ಅತ್ತೆ ಸೊಸೆರ ಹೋಟೆಲ್ ಇನ್ನು ನಡೆಯೋದಿಲ್ಲ ಅಂತ ಅರ್ಥವಾಯ್ತು. ನಾಳೆಯಿಂದ ಮನೆ ಹತ್ರನೇ ಇದ್ದು ಮನೆ ಕೆಲಸ ಅಡ್ಗೆ ಕೆಲಸ ಮಾಡ್ಕೊಂಡು ಮಕ್ಕಳು ಹರೀಶ್ ಬೈವರನ್ನ ನೋಡ್ಕೋತಾ ಇರಿ, ಇನ್ನು ಮನೆಗ್ ಬನ್ನಿ ಎಂದು ಹೇಳಿದ್ದರಿಂದ ಅತ್ತೆ ಸೊಸೆರಿಬ್ರು ಏನೂ ಮಾತನಾಡಲಾರದೆ ಆ ಹೋಟೆಲ್ ಅನ್ನು ಮುಚ್ಚಿ ಅವರ ಜೊತೆ ಸೇರಿ ಮನೆಗೆ ಹೋಗುತ್ತಾರೆ. ಮನೆ ಹತ್ರ ಪ್ರಸಾದ್ ರಮೇಶರು ಮಕ್ಕಳ ಜೊತೆ ಮಾತನಾಡುತ್ತಾ ತಮಾಷೆಯಾಗಿ ನಗ್ತಾ ಇರ್ತಾರೆ. ಒಲೆ ಹತ್ರ Anamika ಅಡುಗೆ ಮಾಡ್ತಾ ಇದ್ರೆ ಶಾರದಾ ತರಕಾರಿ ಕಟ್ ಮಾಡ್ತಾ ಇರ್ತಾಳೆ. ಸೊಸೆ, ಇನ್ನು ಮೇಲಿಂದ ನಾವು ಮನೆ ಹತ್ರನೇ ಇರ್ಬೇಕಾ? ಮಾವಯ್ಯ ಹೇಳಿದಾಗ ನಾವು ಕೇಳ್ಬೇಕಲ್ಲ ಅತ್ತೆ, ಇಲ್ಲ ಅಂತ ನಾವು ಮತ್ತೆ ಹೋಟೆಲ್ ತೆಗೆದ್ರೆ ಮಾವಯ್ಯಂಗೂ ಅವ್ರಿಗೂ ಕೋಪ ಬರುತ್ತೆ, ನಮ್ ಜೊತೆ ಜಗಳ ಮಾಡ್ತಾರೆ, ಮನೆಯಲ್ಲಿ ಪ್ರಶಾಂತತೆ ಇಲ್ಲದ ಹಾಗಾಗುತ್ತೆ. ಅದು ಕೂಡ ನಿಜನೇ ಅಲ್ವ ಸೊಸೆ ಎಂದು ಮಾತನಾಡಿಕೊಳ್ಳುತ್ತಾ ಅಡಿಗೆ ಪೂರ್ತಿ ಮಾಡುತ್ತಾರೆ. ಅರ್ಧ ಗಂಟೆಯ ನಂತರ ಎಲ್ಲರೂ ಕೂತ್ಕೊಂಡು ಬಿಸಿ ಬಿಸಿಯಾಗಿ ಅಡಿಗೆ ಜೊತೆ ಹೊಟ್ಟೆ ತುಂಬಾ ತಿಂತಾರೆ. ಇನ್ನು ಆ ನಂತರ ಬೆಚ್ಚಗೆ ಬೆಡ್ಶೀಟ್ ಹೊತ್ಕೊಂಡು ಮಲ್ಕೋತಾರೆ. ಅನಾಮಿಕಳಿಗೆ ಮಾತ್ರ ನಿದ್ದೆ ಬರೋದಿಲ್ಲ. ಮಂಚದ ಮೇಲೆ ಮಲಗಿರುತ್ತಾಳೆ ಹೊರತು ಅವಳ ಮನಸ್ಸು ಮಾತ್ರ ಮುಚ್ಚಿದ ಹೋಟೆಲ್ ಹತ್ರನೇ ಇರುತ್ತೆ. ಆ ಹೋಟೆಲ್ ಬಗ್ಗೆ ಆಲೋಚನೆ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ನಾನು ಇಟ್ಟ ಜಾಗದಲ್ಲಿ ಎಲ್ಲಿ ಕೂಡ ಒಂದು ಹೋಟೆಲ್ ಕೂಡ ಇಲ್ಲ. ನಮ್ಮ ಹೋಟೆಲ್ಗೆ ಬಾರದೆ ಆ ಪಕ್ಕದ ಹೋಟೆಲ್ಗೆ ಹೋಗ್ತಾ ಇದ್ದಾರೆ ಅಂತ ಅಂದ್ಕೊಳ್ಳೋದಕ್ಕೆ ಮತ್ತೆ ಏನಕ್ಕೆ ನಮ್ಮ ಹೋಟೆಲ್ಗೆ ಯಾರು ಬರ್ತಾ ಇಲ್ಲ? ಯಾರ ಕಣ್ಣಿನ ದೃಷ್ಟಿ ಬಿತ್ತೋ ಏನೋ. ನಾಳೆ ಪೂಜಾರಿಯವರನ್ನ ಕರೆಸಿ ಪೂಜೆ ಅಂತ ಏನಾದ್ರೂ ಮಾಡಿಸ್ಬೇಕು, ಹೀಗಾದ್ರೆ ನಿಜಕ್ಕೂ ಲಾಭವಿಲ್ಲ ಎಂದು ಅಂದುಕೊಳ್ಳುತ್ತಾ ಆಲೋಚಿಸಲಿಕ್ಕೆ ಶುರು ಮಾಡುತ್ತಾಳೆ. ಹಾಗೆ ಸಮಯ ಕಳೆದು ಹೋಗುತ್ತದೆ. ಮಾರನೇ ದಿನ ಪ್ರಸಾದ್ ರಮೇಶರು ಕೆಲಸಕ್ಕೆ ಹೋಗೋದಕ್ಕೆ ರೆಡಿಯಾಗುತ್ತಾರೆ. ಮಾವಯ್ಯ, ಒಂದೇ ಒಂದು ಅವಕಾಶ ಕೊಡಿ ಮಾವಯ್ಯ, ಈ ದಿನದಿಂದ ಹೇಗಾದ್ರೂ ಸರಿ ನಮ್ಮ ಹೋಟೆಲ್ನ ನಡೆಯುವ ಹಾಗೆ ಮಾಡ್ತೀನಿ, ಒಂದೇ ಒಂದು ಅವಕಾಶ ಕೊಡಿ ಮಾವಯ್ಯ. ಅಯ್ಯೋ ಸೊಸೆ, ಮತ್ತೆ ನೀನ್ ಅಷ್ಟೊಂದು ಬೇಡಿಕೊಳ್ತಾ ನನ್ನನ್ನ ತೊಂದ್ರೆ ಕೊಡ್ಬೇಡ, ಸರಿ ಬಿಡು. ನೀನು ಒಂದೇ ಒಂದು ಅವಕಾಶ ಕೊಡು ಅಂತ ಬೇಡ್ತಾ ಇದ್ದೀಯಲ್ಲ, ನಾನು ನಿನಗೆ ಎರಡು ಅವಕಾಶ ಕೊಡ್ತೀನಿ. ಹೋಟೆಲ್ ರನ್ ಆಗುವ ಹಾಗೆ ಮಾಡು. ರನ್ ಆದ್ರೆ ಅತ್ತೆ ಸೊಸೆಯರು ಹೋಟೆಲ್ ಅಲ್ಲಿ ಇರ್ತೀರಾ, ಇಲ್ಲ ಅಂದ್ರೆ ಮನೇಲಿ ಇರ್ತೀರಾ, ಸರಿನಾ? ಹಾಗೆ ಮಾವಯ್ಯ, ನೆನಪಿನಲ್ಲಿ ಇಟ್ಕೊಮ್ಮ, ನಿನಗೆ ಎರಡು ಅವಕಾಶನೇ. ಆಮೇಲೆ ಮತ್ತೆ ನೀನು ನನಗೆ ಇನ್ನೊಂದು ಅವಕಾಶ ಕೇಳ್ಬೇಡ, ನಾನು ಹೇಳ್ದಾಗೆ ಮನೆ ಹತ್ರನೇ ಇರ್ಬೇಕು. ಸರಿ ಮಾವಯ್ಯ, ನೀವು ಹೇಳಿದ ಹಾಗೆ ಮನೆ ಹತ್ರನೇ ಇರ್ತೀವಿ ಎಂದು ಹೇಳುತ್ತಲೇ ಪ್ರಸಾದ್ ರಮೇಶರು ಮನೆಯಿಂದ ಕೆಲಸಕ್ಕೆ ಹೋಗುತ್ತಾರೆ. Anamika ಮಕ್ಕಳನ್ನು ಕರೆದುಕೊಂಡು ಸ್ಕೂಲ್ಗೆ ಹೋಗುತ್ತಾಳೆ. ಶಾರದಾ ಮಾತ್ರ ಮನೆ ಹತ್ರ ತಿರುಗುತ್ತಾ, ಸೊಸೆ ನಿಜಕ್ಕೂ ಏನು ಆಲೋಚನೆ ಮಾಡಿದಾಳೋ ಏನೋ ಅರ್ಥವಾಗ್ತಾ ಇಲ್ಲ. ಅವ್ರ ಜೊತೆ ಮಾತಾಡಿ ಎರಡು ಅವಕಾಶ ತಗೋತಿದ್ದಾಳೆ, ಮತ್ತೆ ಅದ್ರ ಬಗ್ಗೆ ಏನು ಆಲೋಚಿಸಿದ್ದಾಳೋ ಏನೋ. ಈಗ ಬರ್ತಾಳಲ್ವಾ, ನಿಜಕ್ಕೂ ಆಲೋಚನೆ ಏನೋ ಕೇಳ್ಬೇಕು ಎಂದು ಅಂದುಕೊಳ್ಳುತ್ತಾ ಇರುವಾಗ ಅರ್ಧ ಗಂಟೆ ಕಳೆಯುತ್ತದೆ. Anamika ಮನೆಗೆ ಬರುತ್ತಾಳೆ. ಶಾರದಾ ಆತುರತೆ ತಡೆಯದೆ ಕೇಳುತ್ತಾಳೆ, ನನಗೆ ಬಂದ ಆಲೋಚನೆ ಈಗ ಹೇಳೋದಕ್ಕಿಂತ ರಾತ್ರಿ ಆದ ಮೇಲೆ ನಮ್ಮ ಹೋಟೆಲ್ ಹತ್ರ ಹೇಳ್ತೀನಿ ಅತ್ತೆ, ಆಗ ಮಾತ್ರನೇ ನಿಮಗೆ ಚೆನ್ನಾಗಿ ಅರ್ಥವಾಗುತ್ತೆ ಎಂದು ಹೇಳುತ್ತಾಳೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಕತ್ತಲಾಗುತ್ತದೆ. ಸಣ್ಣಗೆ ಮಂಜು ಬೀಳುವುದಕ್ಕೆ ಶುರುವಾಗುತ್ತದೆ. ಚಳಿ ಆಗುವುದು ಕೂಡ ಶುರುವಾಗುತ್ತದೆ. ಅತ್ತೆ ಸೊಸೆಯರು ಹೋಟೆಲ್ ಹತ್ರ ಬರ್ತಾರೆ. ಹೋಟೆಲ್ ತೆಗೆಯುತ್ತಾರೆ. ಶಾರದಾಳನ್ನು ಕರೆದುಕೊಂಡು ಬಂದು ರೋಡ್ ಮೇಲೆ ಅಡ್ಡವಾಗಿ ನಿಲ್ಲಿಸುತ್ತಾಳೆ. ಅತ್ತೆ, ನಿಮಗೆ ಎದುರಿಗೆ ಏನು ವೇಗವಾಗಿ ಬಂದರೂ ಸ್ವಲ್ಪವೂ ಭಯಪಡದೆ ನೀವು ಹೀಗೆ ರೋಡ್ ಮೇಲೆ ನಿಂತ್ಕೊಳ್ಳಿ. ಏನಕ್ಕೆ ಸೊಸೆ? ಮೊದಲ ಅವಕಾಶ ಅತ್ತೆ. ಅಂದ್ರೆ ಅದೇ ಅತ್ತೆ, ಹೀಗೆ ರೋಡ್ ಮೇಲೆ ಅಡ್ಡವಾಗಿ ನಿಂತ್ಕೊಂಡ್ರೆ ನಮ್ಮನ್ನು ನೋಡಿ ಎದುರಿಗೆ ಬರ್ತಾ ಇರೋರು ನಿಲ್ತಾರೆ. ಆಗ ನಾವು ಅವರ ಹತ್ರಕ್ಕೆ ಹೋಗಿ ನಮ್ಮ ಹೋಟೆಲ್ ಅನ್ನ ತೋರಿಸಿ ಕಡಿಮೆಯಾದ ರೇಟಿಗೆ ಫುಡ್ ಸಿಕ್ಕುತ್ತೆ ಅಂತ ಹೇಳೋಣ. ನೀನ್ ಅಮ್ಮನ್ ಹೊಟ್ಟೆ ಹೊಡಿಯಾ? ಏನು ದಿಕ್ಕು ಮಾರದ ಆಲೋಚನೆನೇ. ಎದುರಿಗೆ ಬರುವವನು ನಿಲ್ಲಿಸದೆ ಗುದ್ಕೊಂಡು ಹೋದ್ರೆ? ಹೋಟೆಲ್ಗಾಗಿ ಪ್ರಾಣ ತ್ಯಾಗ ಮಾಡಿದ ಅತ್ತೆಯಾಗಿ ಗೋಡೆ ಮೇಲೆ ನೀವು ಪೂಜೆ ಹೊಂದುತ್ತೀರಿ ಅತ್ತೆ ಎಂದು ಹೇಳುತ್ತಲೇ ಶಾರದಾ ಅಲ್ಲಿಂದ ಓಟವೋ ಓಟ. ಇನ್ನು ಮಾಡುವುದಕ್ಕೇನೂ ಇಲ್ಲದೆ Anamika ಸ್ವಯಂ ಆಗಿ ರೋಡ್ ಮೇಲೆ ನಿಂತಿರುತ್ತಾಳೆ. ಎದುರಿಗೆ ಒಂದು ಕಾರು ವೇಗವಾಗಿ ಬರುತ್ತಾ ಹಾರನ್ ಹೊಡಿತಾ ಇರುತ್ತೆ. Anamika ಕದಲದೆ ಹಾಗೆ ನಿಂತ್ಕೊಂಡಿರ್ತಾಳೆ. ಅನಾಮಿಕಳ ಹತ್ತಿರಕ್ಕೆ ಕಾರು ಬಂದು ನಿಲ್ಲುತ್ತದೆ. Anamika ಕಾರಿನ ಹತ್ತಿರ ಬರುತ್ತಾಳೆ. ಸುಂದರಂ ಕಾರಿನಿಂದ ಇಳಿದು ಅರಚುತ್ತಾ ಇರ್ತಾನೆ. ಆಗ Anamika ಹೋಟೆಲ್ ಅನ್ನು ತೋರಿಸಿ ಊಟಕ್ಕೆ ಬನ್ನಿ ಅಂತ ಕರಿತಾ ಇರ್ತಾಳೆ. ಮೊದಲೇ ಚಳಿಗಾಲ, ಹೀಗೆ ಹೊರಗೆ ಚಳಿಗೆ ಯಾಕೆ ಕುತ್ಕೊಂಡು ತಿಂತೀವಿ? ಅದಕ್ಕೆ ನಿಮ್ ಹೋಟೆಲ್ಗೆ ಯಾರು ಬರಲ್ಲ ನೋಡು. ಚಳಿಗಾಲ ಸ್ವಲ್ಪ ಬೆಚ್ಚಗಿರುವ ಹಾಗೆ ಏರ್ಪಾಟ್ ಮಾಡ್ಕೋ, ಆಗ ನೀನು ಕರಿಬೇಕಾದ ಅಗತ್ಯವಿಲ್ಲ, ನಾವೇ ಬರ್ತೀವಿ. ಇನ್ನೊಂದ್ ವಿಷಯ, ಕರೆಯುವ ವಿಧಾನ ಇದು ಸರಿಯಲ್ಲ. ಸರಿ ಸರ್, ಏನ್ ಮಾಡು ಅಂತೀರಾ ಹೇಳಿ? ನಮ್ಮತ್ತೆ ಹೀಗೆ ಮಾಡು ಅಂತ ಹೇಳಿ ಆಕೆ ಓಡಿ ಹೋದ್ಲು. ಹೇಳಿದ್ದನ್ನ ಮಾಡದೇ ಇದ್ರೆ ರಾತ್ರಿ ಅನ್ನ ಹಾಕಲ್ಲ, ಮೇಲಾಗಿ ಏಟು ಬೈಗುಳ ಹೀಗೆ ಎಷ್ಟೋ ಇರುತ್ತೆ ಸರ್. ಇನ್ನೂ ಇಂತಹ ಅತ್ತೆಗಳಿದಾರ? ಎಲ್ಲಿದ್ದಾಳೆ ನಿಮ್ಮತ್ತೆ? ಆಕೆ ಓಡಿ ಹೋದ್ಲತ್ತೆ. ನಮ್ಮ ಅತ್ತೆ ವಿಷಯನ ಬಿಟ್ಬಿಡಿ ಸರ್. ಹೊಡೆಯದೆ ಬೈಯದೆ ನನಗೆ ಸೂಪರ್ ಐಡಿಯಾ ಕೊಟ್ರಿ. ಇನ್ನು ಮೇಲಿಂದ ನೋಡಿ ಎಲ್ಲ ರೂಪರೇಖೆಗಳು ಬದಲಾಯಿಸ್ತೀನಿ ಎಂದು ಹೇಳುತ್ತಲೇ ಸುಂದರಂ ಕಾರಿನಲ್ಲಿ ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ಹೋಟೆಲ್ ಹತ್ರ ಬಂದು ಕುರ್ಚಿಯಲ್ಲಿ ಕೂತ್ಕೊಂಡು ಸುಂದರಂ ಹೇಳಿದ ಮಾತುಗಳ ಬಗ್ಗೆ ಬಹಳ ಆಲೋಚಿಸುತ್ತಾಳೆ. ಆಗ ಅನಾಮಿಕಳಿಗೆ ಅಂಡರ್ ಗ್ರೌಂಡ್ ಆಲೋಚನೆ ಬರುತ್ತದೆ. ಸಂತೋಷದಿಂದ ತನ್ನ ಹೋಟೆಲ್ ಅನ್ನು ಮುಚ್ಚಿ ಮನೆಗೆ ಹೋಗುತ್ತಾಳೆ. ಏನಮ್ಮ ಸೊಸೆ, ನೀನು ಕೇಳಿದ ಅವಕಾಶ ಆಗಿ ಹೋಯ್ತು. ಆದ್ರೆ ಮಾವಯ್ಯ, ನೀವು ಕೊಟ್ಟ ಎರಡನೇ ಅವಕಾಶ ಹಾಗೆ ಇದೆಯಲ್ಲ ಮಾವಯ್ಯ.
ಹೌದಮ್ಮ, ಬೇಕು ಅಂದ್ರೆ ಎರಡನೇ ಅವಕಾಶ ಕೂಡ ತಗೋ. ಈ ಅವಕಾಶ ಎಲ್ಲ ಏನಕ್ಕಪ್ಪ, ಇಬ್ಬರನ್ನು ಮನೆ ಹತ್ರನೇ ಇರಿ ಅಂತ ಹೇಳಿ. ಮಗು ರಮೇಶು, ನಿಮ್ಮ ಅಪ್ಪ ಮಾತಾಡ್ತಾ ಇದ್ದಾರಲ್ಲ. ನಾನೇ ಎರಡು ಅವಕಾಶ ಕೊಡ್ತೀನಿ ಅಂದಿನಲ್ಲಪ್ಪ, ಅದಕ್ಕೆ ಕೊಡ್ತಾ ಇದ್ದೀನಿ. ಒಂದು ಅವಕಾಶ ಹೇಗೋ ವೃಥ ಆಗೋಯ್ತು, ಇನ್ನು ಎರಡನೇ ಅವಕಾಶ ಹೇಗೆ ಸಕ್ಸಸ್ ಆಗತ್ತೆ? ಒಂದು ಸಲ ಪ್ರಯತ್ನ ಮಾಡೋದ್ರಲ್ಲಿ ತಪ್ಪಿಲ್ವಲ್ಲ ರೀ? ಇಲ್ಲ ಇಲ್ಲ, ಎಂತಹ ತಪ್ಪೂ ಇಲ್ಲ Anamika, ಪ್ರಯತ್ನ ಮಾಡು. ಈಗ ಹೀಗೆ ಮಾತನಾಡ್ತಾ ಇರ್ದ್ಯಾ, ನಾಳೆ ಈ ಟೈಮ್ಗೆ ಯಾವ ಮಾತು ಇರೋದಿಲ್ಲ, ಸೈಲೆಂಟ್ ಆಗಿರ್ತೀಯಾ, ನೋಡ್ತಾ ಇರು ಎಂದು ಹೇಳುತ್ತಲೇ Anamika ಕೋಪದಿಂದ ಕಿಚನ್ ಒಳಗೆ ಹೋಗುತ್ತಾಳೆ. ಮಾರನೇ ದಿನ ಅತ್ತೆ ಶಾರದಳ ಜೊತೆ ಸೇರಿ ಅಂಡರ್ ಗ್ರೌಂಡ್ ಹೋಟೆಲ್ ಅನ್ನ ಸಿದ್ಧ ಮಾಡುತ್ತಾಳೆ. ಅಂಡರ್ ಗ್ರೌಂಡ್ ಹೋಟೆಲ್ ಅನ್ನು ದೊಡ್ಡ ದೊಡ್ಡ ಅಕ್ಷರಗಳಿಂದ ಅಲ್ಲಿ ಬೋರ್ಡ್ ಇಡುತ್ತಾಳೆ. ಇನ್ನು ಆ ದಿನದಿಂದ Anamika ಇಟ್ಟ ಅಂಡರ್ ಗ್ರೌಂಡ್ ಹೋಟೆಲ್ ವಿಜಯವಂತವಾಗಿ ಸಾಗುತ್ತಾ ಇರುತ್ತೆ. ಎಲ್ಲರೂ ಸಂತೋಷ ಪಡುತ್ತಾರೆ. ಆ ದಿನ ಬಂದ ದುಡ್ಡನ್ನು ತೆಗೆದುಕೊಂಡು ಬಂದು ಮಾವಯ್ಯ ಪ್ರಸಾದನಿಗೆ ಕೊಡುತ್ತಾಳೆ. ಈ ದುಡ್ಡು ನನಗೇನಕ್ಕೆ ಸೊಸೆ? ಮಾವಯ್ಯ, ಆ ದಿನ ನಾನು ಒಂದು ಅವಕಾಶ ಕೇಳಿದ್ರೆ ನೀವು ನನಗೆ ಎರಡು ಅವಕಾಶ ಕೊಟ್ರಿ. ನಾನು ನಿನಗೆ ಕೊಟ್ಟಿದ್ದೀನಿ ಅಂದ್ರೆ ನೀನು ಖಚಿತವಾಗಿ ಸಾಧಿಸ್ತೀಯ ಅಂತ ಸೊಸೆ. ನಾನು ಅಂದುಕೊಂಡ ಹಾಗೆ ಸಾಧಿಸಿದೆ. ಇನ್ನು ಮೇಲಿಂದ ಅತ್ತೆ ಸೊಸೆಯರು ಸೇರಿ ಚಳಿಗಾಲದಲ್ಲಿ ಈ ಅಂಡರ್ ಗ್ರೌಂಡ್ ಹೋಟೆಲ್ನ ಜಾಗೃತಿಯಾಗಿ ನಡೆಸ್ಕೊತಾ ಇರಿ. ಹಾಗೆ ಮಾವಯ್ಯ ಎಂದು Anamika ಆ ದಿನದಿಂದ ತನ್ನ ಅತ್ತೆಯ ಸಹಾಯದಿಂದ ಅಂಡರ್ ಗ್ರೌಂಡ್ ಹೋಟೆಲ್ ಅನ್ನು ನಡೆಸುತ್ತಾ ಇರುತ್ತಾಳೆ. ಕಸ್ಟಮರ್ಸ್ ಕೂಡ ತುಂಬಾ ಬರ್ತಾ ಇರ್ತಾರೆ. ಚಳಿಯನ್ನು ತಟ್ಟಿಕೊಂಡು ಅಲ್ಲಿ ಚೆನ್ನಾಗಿ ಊಟ ಮಾಡುವ ಅವಕಾಶ ಇದ್ದುದರಿಂದ ಪ್ರತಿಯೊಬ್ಬರೂ ಅಲ್ಲಿಗೆ ಬರುವುದಕ್ಕೆ ಆಸಕ್ತಿ ತೋರಿಸ್ತಾರೆ. ಅತ್ತೆ ಸೊಸೆಯರ ಹೋಟೆಲ್ ವ್ಯಾಪಾರದಲ್ಲಿ ಅವರಿಗೆ ಬಹಳ ಲಾಭ ಬರುತ್ತದೆ. ಚೆನ್ನಾಗಿ Anamikaಳ ಕುಟುಂಬ ಜೀವಿಸುತ್ತಾ ಇರುತ್ತೆ.